ಕೆರೆ ಹೂಳೆತ್ತಿ ಹಸ್ತಾಂತರ ಮಾಡುವ ಕಾರ್ಯಕ್ರಮ ಇಂದು ಶಿಡ್ಲಘಟ್ಟ ತಾಲೂಕಿನ ಕುರುಬರಹಳ್ಳಿಯಲ್ಲಿ ಹಮ್ಮಿಕೊಂಡಿದ್ದು, ಈ ಸಂದರ್ಭದಲ್ಲಿ ಮಾತನಾಡಿದ ಬೆಂಗಳೂರು ಪ್ರಾದೇಶಿಕ ವಿಭಾಗದ ಪ್ರಾದೇಶಿಕ ನಿರ್ದೇಶಕರಾದ ಎಂ ಶೀನಪ್ಪ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಮತ್ತು ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮ ಶಿಡ್ಲಘಟ್ಟ ತಾಲೂಕಿನ ಏಳನೇ ಕೆರೆ, ಜಿಲ್ಲೆಯಲ್ಲಿ ಮೂವತ್ತೊಂದನೇ ಕೆರೆ, ರಾಜ್ಯದಲ್ಲಿ ಏಳ್ನೂರ ತೊಂಬತ್ತಾರನೇ ಕೆರೆ ಕಾಮಗಾರಿ ಮುಗಿಸಿ ಕೆರೆ ಸಮಿತಿಯವರಿಗೆ ಹಸ್ತಾಂತರಿಸಲಾಗಿದೆ ಎಂದರು. ಈ ವರ್ಷದಲ್ಲಿ ಪೂಜ್ಯರ ಮಾರ್ಗದರ್ಶನದಲ್ಲಿ ಒಂದು ಸಾವಿರ ಕೆರೆ ಪುನಶ್ಚೇತನ ಮಾಡುವ ಗುರಿ ಹೊಂದಿರುವುದಾಗಿ ಹೇಳಿದರು. ಯೋಜನೆ ಆರು ರಾಷ್ಟ್ರೀಯ ಬ್ಯಾಂಕ್ಗಳ ಬಿಸಿ ಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಅತಿ ಕಡಿಮೆ ಬಡ್ಡಿ ದರದಲ್ಲಿ ಶೇಕಡಾ ಹದಿನಾಲ್ಕು ಪರ್ಸೆಂಟ್ ಬಡ್ಡಿ ದರದಲ್ಲಿ ಸಂಘಗಳಿಗೆ ಹಣಕಾಸಿನ ಸೌಲಭ್ಯ ಒದಗಿಸುವುದಾಗಿ ತಿಳಿಸಿದರು.
ಅಥವಾ ಜನರಿಗಾಗಿರ್ಬೋದು, ಮುಖ್ಯವಾಗಿ ರೈತರಿಗೆ, ರೈತರ ಜೀವನ ಆಗಿರ್ಬೋದು. ಕೆರೆ ಅಂತ ಹೇಳಿದ್ರೆ ಒಂದು ಊರಿಗೊಂದು ಕೆರೆ ಬೇಕಂತ ಹೇಳ್ತಾರೆ. ಅಂದ್ರೆ ಆ ಭಾಗದ ರೈತರು ಅಭಿವೃದ್ಧಿ ಆಗ್ಬೇಕಾದ್ರೆ, ರೈತರು ಸ್ವಾವಲಂಬಿಗಳಾಗ್ಬೇಕಾದ್ರೆ, ಸ್ವಾಭಿಮಾನದ ಬದುಕನ್ನು ಕಟ್ಕೊಳ್ಳೋದು ಊರಿಗೊಂದು ಕೆರೆ ಬಹಳ ಅಗತ್ಯ. ಏನೋ ಪೂರ್ವಜರು ಮಾಡಿರುವಂತದ್ದು. ನಮ್ಗೆ ಆಶ್ಚರ್ಯ ಏನಂತ ಹೇಳಿದ್ರೆ, ಸುಮಾರು ಒಂಬೈನೂರ ಐವತ್ತು ಕೆರೆಗಳಲ್ಲಿ ಸುಮಾರು ಮುನ್ನೂರ ಎಂಬತ್ತು ಕೆರೆಗಳನ್ನ ಒತ್ತುವರಿ ಮಾಡಿಕೊಂಡಿದ್ದಾರೆ. ನಾವು ಕೆರೆ ಅಭಿವೃದ್ಧಿ ಸಮಿತಿಯನ್ನು ಮಾಡಿದಾಗ ಅಲ್ಲಿ ತಹಸೀಲ್ದಾರರು, ಗ್ರಾಮ ಪಂಚಾಯತ್ ಬಂದು ಕೆರೆನ ನೋಡಿದಾಗ, ಕೆರೆಯನ್ನು ಅಳತೆ ಮಾಡಿದಾಗ ಅಷ್ಟು ಎಕರೆ ಜಾಗನೇ ಇಲ್ಲ. ಇಲ್ಲಿ ಕೂಡ ಇದು ಹದಿನಾರು ಎಕರೆ. ನನಗೆ ಅನಿಸ್ತದೆ ಹದಿನಾರು ಎಕರೆ ಉಂಟ ಇಲ್ಲ ಅಂತ ಗೊತ್ತಿಲ್ಲ ಅಂತ, ಸರ್ವೆ ಮಾಡಿದ್ರೆ ಗೊತ್ತಾಗ್ಬೋದು. ಇನ್ನು ಸ್ವಲ್ಪ ವರ್ಷ ಹೋದ್ರೆ ಅದು ಹದಿನಾರು ಎಕರೆ ಹತ್ತು ಎಕರೆಗೆ ಬರ್ಬೋದು. ಯಾಕಂದ್ರೆ ನಾವು ಈ ಆರು ವರ್ಷಗಳಲ್ಲೇ ಯೋಚನೆ ಮಾಡಿದಾಗ ಮುನ್ನೂರ ಎಂಬತ್ತೆಂಟು ಕೆರೆಗಳನ್ನ ಒತ್ತುವರಿ ಮಾಡಿಕೊಂಡಿರುವಂತ ನಮಗೆ ಬಂದಿದೆ.
ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮದಡಿ ನಿರ್ಗತಿಕರಿಗೆ ಮಾಶಾಸನ, ಜನಮಂಗಳ ಕಾರ್ಯಕ್ರಮ, ಹಾಲಿನ ಡೈರಿ ಕಟ್ಟಡ ರಚನೆಗೆ ಸಹಾಯ, ಸ್ವಸಹಾಯ ಸಂಘಗಳ ಸದಸ್ಯರ ಮಕ್ಕಳ ವೃತ್ತಿಪರ ಶಿಕ್ಷಣಕ್ಕೆ ಸುಜ್ಞಾನ ನಿಧಿ, ಶಿಷ್ಯ ವೇತನ ಹಾಗೂ ಯೋಜನೆಯ ಇತರ ಕಾರ್ಯಕ್ರಮಗಳ ಬಗ್ಗೆ ತಿಳಿಸಿದರು. Chhaya Ramesh, C T V news, Sidlaghatta.